ಸಖತ್ತಾಗಿರೋ one of the my favourite sweet ಅಂತ ಹೇಳ್ಬೋದು ಕರದ ಸುರುಳಿ ಹೋಳಿಗೆ. ಇದು ಸುಟ್ಟು ಸುರುಳಿ ಹೋಳಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಇದು ಸಾಂಪ್ರದಾಯಿಕವಾದ ಹಳೇದ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಸುಟ್ಟು ಸುರುಳಿ ಹೋಳಿಗೆ ಮಾಡೋದು ಎಲ್ಲ ಕಡೆನೂ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಮತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲೂ ಹೌದು. ನಮ್ಮೂರ ಕಡೆ, ತವ್ರ ಮನೆ ಕಡೆ ಆದ್ರೆ ಅಮ್ಮ ಎಲ್ಲ ಇದು ಕರದ ಸುರುಳಿ ಹೋಳಿಗೆ ಮಾಡಿ ಒಂದು ಸ್ಪೆಷಲ್ ಟಿಫಿನ್ ಮಾಡೋರು. ಯುಗಾದಿಗೆ ಒಂದು ದೇವಸ್ಥಾನದ ಜಾತ್ರೆ ಇರುತ್ತೆ, ಅದಕ್ಕೆ ಯುಗಾದಿಗೆ ಆಲ್ಮೋಸ್ಟ್ ಮಾಡಿರ್ತಾರೆ. ಮತ್ತು ಇದನ್ನು ನೀವು ದೀಪಾವಳಿಗೆ ಮಾಡ್ಕೋಬೋದು ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೀನಿ. ದೀಪಾವಳಿಗೆ ಅಷ್ಟೇ ಅಲ್ಲದೆ ಮನೇಲಿ ಯಾರಾದರೂ ಗೆಸ್ಟ್ ಬಂದ್ರಪ್ಪ ಸ್ವೀಟ್ ಮಾಡಬೇಕು ಅಂದಾಗ ಪಟ್ಟಂತ ಮಾಡ್ಬೋದು. ಯಾಕಂದ್ರೆ ಮನೇಲಿರೋ ಪದಾರ್ಥಗಳನ್ನೇ ಯೂಸ್ ಮಾಡಿಬಿಟ್ಟು ಮಾಡೋದು ಭಾಳ ಕಷ್ಟದ ಕೆಲಸ ಅಲ್ಲ. ಈ ಮೂರೇ ಮೂರು ಪದಾರ್ಥಗಳ ಮೇನ್ ಬೇಕಾಗಿರೋದು. ಮತ್ತು ಏನಪ್ಪ ಅಂತಂದ್ರೆ ಪಟ ಪಟ ಅಂತಂದೇಳಿ ಮಾಡಿಬಿಡ್ಬೋದು. ಮತ್ತು ಚೆನ್ನಾಗಿರ್ತವು. ಇವನ್ ಬಾಯಾಗ ಹಲ್ಲಿಲ್ದರು ಕೂಡ ತಿನ್ಬೋದು ಇದನ್ನು, ಅಷ್ಟು ಚೆನ್ನಾಗಿರ್ತವು. ಮುದುಕರು ತಿನ್ಬೋದು, ಎಲ್ಲರೂ ಇಷ್ಟಪಡ್ತಾರೆ. ಬಟ್ ಸ್ವೀಟ್ ದೀಪಾವಳಿಗೆ ಮಾಡಲೇಬೇಕಲ್ಲ, ಮಾಡಿದಾಗ ಬೇರೆ ಬೇರೆ ಸ್ವೀಟ್ ಮಾಡೋ ಬದಲು ಈ ಥರದೊಂದು ಸ್ವೀಟ್ ಮಾಡ್ಬೋದು ಅಂತ ನಾನು ಹೇಳಬಲ್ಲೆ. ಹಾಗೆ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು Nagaveniraj. ಇಲ್ಲಿ ನಾನು ಮೈದಾ ಹಿಟ್ಟನ್ನ ಜರಡಿ ಹಿಡ್ಕೊಂಡು ತೆಗೆದು ಹಿಡ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ನಾನು ತಗೊಂಡು ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಹಾಲು, ಸ್ವಲ್ಪ ಎಣ್ಣೆ ಹಾಕಿ ನಾನು ಕಲಿಸ್ತಾ ಇದ್ದೀನಿ. ಯಾಕೆ ಹಾಲು ಮತ್ತು ಎಣ್ಣೆ ಹಾಕಿ ಕಲಿಸ್ತಿದ್ದೀನಿ ಅಂತಂದ್ರೆ, ನಾನಿಲ್ಲಿ ಇದು ಕರಿಬೇಕಾದ್ರೆ ಬಾಯಲ್ಲಿ ಆಮೇಲೆ ಹೋಳಿಗೆ ಮಾಡಿದ ಮೇಲೆ ಇದು ಕ್ರಿಸ್ಪಿ ಆಗಿರಲಿ ಅಂತಂದು ಹೇಳಿ ನಾನು 2 ಟೇಬಲ್ ಸ್ಪೂನು ಹಾಲು ಮತ್ತು 2 ಟೇಬಲ್ ಸ್ಪೂನ್ ಎಣ್ಣೆನ ನಾನು ಹಾಕ್ಕೊಂಡಿರ್ತೇನೆ ಇಲ್ಲಿ. ಮತ್ತು ನಾನು ಕ್ವಾಂಟಿಟಿ ಕಡಿಮೆ ಮಾಡ್ತಾಯಿದ್ದೀನಿ ನಿಮಗೆ ತೋರಿಸ್ಲಿಕ್ಕೆ ಅಂತಂದು ಹೇಳಿಬಿಟ್ಟು. ಇದು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೊಳ್ರಿ, ಹುಷಾರು ಸುಡುತ್ತೆ ಇದು. ಡ್ರೈ ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಇದನ್ನು ನೀರು ಹಾಕ್ಕೊಂಡು ಕಲಸ್ಕೋಬೇಕು. ನಾವು ಕಡುಬು ಕರ್ಚಿಕಾಯಿ ಎಲೆ ಉದ್ಲಿಕ್ಕೆ ಯಾವ ಥರ ಕಲಸ್ಕೊತ ನೋಡು, ಅಷ್ಟು ಗಟ್ಟಿಯಾಗಿದ್ದರೆ ತುಂಬ ಚೆನ್ನಾಗಿದೆ. ಮತ್ತು ಇದು ಹೋಳ್ಗೆ ಮಾಡಿದ ಮೇಲೆ ಎಲೆ ಕಟಕಟ ಅನ್ನಬಾರ್ದು, ಸಾಫ್ಟಾಗಿ ಬರಬೇಕು, ಬಾಯಲ್ಲಿ ಇಟ್ಟರೆ ಕರಗ್ತವೆ ಇವು. ಅದ್ರ ಸಲುವಾಗಿನ ನಾವಿಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ನಾನು ಹಾಲು ಮತ್ತು ಎಣ್ಣೆನ ಹಾಕಿ ಕಲಸ್ಕೊಂಡಿದ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಟ್ಟಿ ಹದಕ್ಕೆ ಕಲಸ್ಕೊಂಡು ಎಣ್ಣೆ ಹಚ್ಚಿ ಇದನ್ನು ಒಂದು ಅರ್ಧ ಹಾಫ್ ಆ್ಯನ್ ಅವರು ಮುಚ್ಚಿ ಎತ್ತಿಡೋಣ. ಈಗ ಹೋಳ್ಗೆ ಮಾಡಲಿಕ್ಕೆ ಹಿಟ್ಟು ಕಲಸ್ಕೊಂಡಾಯಿತು, ಮತ್ತು ಇದು ಎಲೆ ಉದ್ಲಿಕ್ಕಾಯ್ತು. ಈಗ ಮತ್ತು ಸ್ವೀಟ್ ರೆಡಿ ಮಾಡ್ಕೋಬೇಕಲ್ಲ ಒಳಗೆ ಫಿಲ್ ಮಾಡಲಿಕ್ಕೆ ಅಂತಂದು ಹೇಳಿಬಿಟ್ಟು ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಇಲ್ಲಿ ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಈ ಗ್ಲಾಸಿಂದ ನಾನು ಒಂದು ಗ್ಲಾಸು ಪುಟಾಣಿ ತೊಗೋತಾ ಇದ್ದೀನಿ. ಇದು ಕುರುಗೊಡ್ಲೆನ ಅಂತಂತಾರೆ, ನಿಮಗೆ ಗೊತ್ತಿದ್ದರಿಗೆ ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಈ ಸಣ್ಣ ಗ್ಲಾಸಿಂದ ನಾನು ಇಲ್ಲಿ ಏಲಕ್ಕಿನ 2 ಏಲಕ್ಕಿನ ನಾನು ಬಿಚ್ಚಿ ಇದಕ್ಕೆ ಹಾಕೋತಿದ್ದೀನಿ ಸಿಪ್ಪೆ ತೆಗೆದ್ಬಿಟ್ಟು. ಮತ್ತು ಇದನ್ನು ಚೆನ್ನಾಗಿ ಪೌಡ್ರ್ ಮಾಡಿಕೊಂಡು ತಗೊಂಡು ಬರೋಣ ಇದನ್ನು. ಆಮೇಲೆ ಹಾಗೆ ಒಂದು ಪಾತ್ರೆಗೆ ತೆಗೆದು ಹಿಡ್ಕೊಂಡು ನಾನು ಮತ್ತು ನಾನಿಲ್ಲಿ ಒಂದು ಅದೇ ಗ್ಲಾಸ್ ತೊಗೊಂಡ್ಬಿಟ್ಟು ನಾನು ಅದಕ್ಕೆ ಮುಕ್ಕಾಲು ಗ್ಲಾಸು ನಾನು ಇಲ್ಲಿ ಸಕ್ಕರೆ ಹಾಕೋತಿದ್ದೀನಿ. ಸ್ವೀಟ್ ಇಷ್ಟು ಸಾಕಾಗುತ್ತೆ, ಕರೆಕ್ಟಾಗಿರುತ್ತೆ ಸ್ವೀಟ್ ತಿನ್ನೋರ್ಗು. ನಿಮ್ಗೆ ಇನ್ನೂ ಸ್ವೀಟ್ ಬೇಕಪ್ಪ ಅಂದರೆ ನೀವು ಒಂದಕ್ಕೊಂದು ಸಮ ಹಾಕ್ಕೊಳ್ರಿ, ಏನು ಪರವಾಗಿಲ್ಲ. ನಾನಿಲ್ಲಿ ಮುಕ್ಕಾಲು ಭಾಗ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಸಣ್ಣ ಪೌಡ್ರ್ ಹಾಕ್ಕೊಂಡು ತೊಗೊಂಡು ಬರ್ತಾಯಿದ್ದೀನಿ. ಹಾಗೆ ಮತ್ತು ಇಲ್ಲಿ ಕೊನೆಯಲ್ಲಿ ಕೊಬ್ಬರಿ ಬೇಕು. ಇಲ್ಲಿ ನಾನು ಕೊಬ್ಬರಿನ ತುರ್ಕೊಂಬಿಟ್ಟು ನಾನು ಇಟ್ಕೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ಜಾಸ್ತಿ ಇದ್ದಷ್ಟು ಭಾಳ ಚೆನ್ನಾಗಿರ್ತೈತಿ. ಕಾಯಿ ತುರಿ ಮತ್ತು ಇದನ್ನು ನಾನು ಅದನ್ನು ಕೂಡ ಒಂದು ಬಟ್ಲನ ನಾನು ಆಲ್ರೆಡಿ ತುರ್ಕೊಂಬಿಟ್ಟು ಎತ್ತಿಟ್ಕೊಂಡಿದ್ದೆ ನಾನು. ಈ ಥರ ಎಲ್ಲ ಫೈನ್ ಪೌಡ್ರ್ ಆಗಬೇಕಿದು. ಫೈನ್ ಪೌಡ್ರ್ ಆಗಿದ್ರೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಏಲಕ್ಕಿ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಈಗ ನಾನು ಅದಕ್ಕೆ ಶುಂಠಿ ಪೌಡ್ರ್, ಒಣ ಶುಂಠಿ ಪೌಡ್ರು ನಾನು ಮನೇಲೇ ಮಾಡಿ ಇಟ್ಕೊಂಡಿದ್ದಿತ್ತು, ಅದನ್ನು ಕೂಡ ನಾನು ಇಲ್ಲಿ ಮಾಡಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾನು ಮತ್ತೆ ಕಾಯಿ ತುರಿ ಜಾಸ್ತಿ ಅನಿಸಿತ್ತು, ಬಿಟ್ಟಿದ್ದೆ ಅದನ್ನು ನಾನು ಮತ್ತೆ ಅದನ್ನು ಕೂಡ ಹಾಕೋತಾ ಇದ್ದೀನಿ. ನಾನು ಕ್ವಾಂಟಿಟಿ ಕಡಿಮೆ ಮಾಡಿದ್ರಿಂದ ಆ್ಯಕ್ಚುಲಿ ನಾನು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಂಡೆ. ನಾನು ಇಲ್ಲಿ ಕಾಯಿ ತುರಿ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ನಾನು ಎಲೆನ ಮೈದಾ ಹಿಟ್ಟು ಕಲಸಿಟ್ಟಿದ್ನಲ್ಲ, ಇಲ್ಲಿ 20 to half an hour ಆಯಿತು. ಇವಾಗ ನಾನು ಅದನ್ನು ಸರ್ಕಲ್ಲು ಅಥವಾ ಕಡುಬು ಅಥವಾ ಕರ್ಚಿಕಾಯಿ ಎಲೆ ಊದ್ತಾರಲ್ಲ, ಆ ಥರ ನೀವು ಯಾವ ಥರ ಬೇಕಾದ್ರೂ ಮಾಡ್ಕೊಳ್ರಿ. ನಾನು ಇಲ್ಲಿ ಎರಡೂ ರೀತಿಯೂ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಎಷ್ಟು ಸಾಫ್ಟಾಗಿ ನೆನ್ಕೊಂಡತ್ ನೋಡ್ರಿ ಇದು ಹಿಟ್ಟು. ಎಷ್ಟು ಸಾಫ್ಟಾಗಿದ್ದರೆ ಭಾಳ ಚೆನ್ನಾಗಿ ಬರ್ತಾವು ಎಲೆ. ನಾವು ತಿನ್ಬೇಕಾದ್ರೆ ಅದು ಸುರುಳಿ ಹೋಳ್ಗೆ ಕಟುಮ್ ಕಟುಮ್ ಅನ್ನಂಗಿಲ್ಲ. ಮತ್ತು ಹಾಲು ಮತ್ತು ಎಣ್ಣೆ ಹಾಕಿ ಕಲಸಿದ್ದಕ್ಕೆ ಇದನ್ನು ಚೆನ್ನಾಗಿ ನಾನು ಈ ಥರ ರೋಲ್ ಮಾಡ್ಕೊಂಡ್ಬಿಟ್ಟು ಇದನ್ನು ಚೆಂದಾಗಿ ಒಂದು ಸ್ವಲ್ಪ ಕಡುಬು ಕರ್ಚಿಕಾಯಿ ಎಲೆಗಿಂತನೂ ಒಂದು ಸ್ವಲ್ಪ ದೊಡ್ಡಕ್ಕೆ ಮಾಡ್ಕೊಂಡಿದ್ದೆ ನಾನು. ಅಷ್ಟೇ ನೀವು ಕಡುಬು ಕರ್ಚಿಕಾಯಿ ಅನ್ನಂಗೆ ಸಣ್ಣ ಮಾಡ್ಕೋಬೇಕಂದ್ರೂ ಓಕೆ, ಚಿಕ್ಕ ಚಿಕ್ಕ ಬೇಕಂದ್ರೂ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಸುರುಳಿ ಹೋಳಿಗೆ ಅಂದರೆ ಸುರುಳಿ ಹೋಳಿಗೆ ಲೆಕ್ಕಕ್ಕೆ ಬರಬೇಕು ಅಂತಂದು ಹೇಳಿ, ಆ ಲೆವೆಲಿಗೆ ಬರಬೇಕು ಅಂತಂದೇಳಿ ನಾನು ಸ್ವಲ್ಪ ದೊಡ್ಡಕ್ಕೆ ಮಾಡ್ಕೊಂಡಿದ್ದೀನಿ. ಇದನ್ನು ಇಷ್ಟು ಹಿಂಗೆಲ್ಲ ಮಾಡ್ಕೊಂಡ್ಬಿಟ್ಟು ಎಲ್ಲವನ್ನೂ ನಾನು ಮತ್ತೆ ಉಳ್ಳಿ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೇನೆ ನಾನು. ಇಲ್ಲಿ ಒಂದೊಂದೇ ನಾನು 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 ಹೇಳ್ದಂಗೆ ಮೊದಲೇ ನಾನು ಇಲ್ಲಿ ಕರ್ಚಿಕಾಯಿ ಎಲೆ ಕಡಿಮೆ ಎಲೆ ಉದ್ದದಂಗೆನ ಉದ್ಕೊಳ್ರಿ, ಇಲ್ಲ ಅಂತಂದ್ರೆ ಇದನ್ನು ರೌಂಡಾಗಿ ಸರ್ಕಲ್ ಕತ್ತಿನಾರ ಉದ್ಕೊಳ್ರಿ. ಚಪಾತಿ ಮಾಡ್ತಾವಲ್ಲ ಪೂರಿ ಚಪಾತಿ ಆ ಟೈಪು. ಇಲ್ಲಿ ನಾನು ಆಯಿಲು ನಾನು ಆಲ್ರೆಡಿ ಕಾಯಕ್ಕೆ ಇಟ್ಟಿದ್ದೀನಿ, ನೆನಪಿಟ್ಕೊಳ್ರಿ. ಆಯಿಲ್ ಮಾತ್ರ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾಯ್ದುಬಿಟ್ಟು ಫುಲ್ಲು ಸಿಮ್ ಮಾಡ್ಕೊಂಡ್ಬಿಡ್ಬೇಕು. ಇದನ್ನು ಪುರಿಗತಿ ಉಬ್ಬಬಾರ್ದು. ಇವು ಉಬ್ಬಿದ್ವು ಅಂತಂದ್ರೆ ನಿಮಗೆ ತುಂಬಕ್ಕಾಗಂಗಿಲ್ಲ. ಮತ್ತು ನಿಮಗೆ ಅದು ಪೌಡ್ರ್ ಹಾಕಬೇಕಾದ್ರೆ ಅದು ಉಬ್ಬಿ ಉಬ್ಬಿ ಬಂದಿರುತ್ತಲ್ಲ ಪುರಿ, ಆವಾಗ ಅದು ಉಗಿನೂ ಬಡಿಬೋದು. ಅದಕ್ಕೆ ಇಲ್ಲಿ ಉಬ್ಬಿಸ್ಬಾರ್ದು ಇದನ್ನು. ಆ್ಯಕ್ಚುಲಿ ಎಣ್ಣೆ ಮತ್ತು ನಾವು ಹಾಲು ಹಾಕಿ ಕಲಸಿದ್ರೆ ಚೆನ್ನಾಗಿ ಉಬ್ತತಿ. ಪಟ್ಟಂತ ಹಾಕಿ ತೆಗೆದು ಬಿಡ್ಬೇಕು ಇದನ್ನು. ಅದಕ್ಕೆ ಅದ್ರ ಸಂಬಂಧನೇ ಎಣ್ಣೆ ಚೆನ್ನಾಗಿ ಕಾದಿದ್ರೆ, ಹಸಿ ವಾಸನೆ ಇಲ್ದಂಗೆ ಕಾಯ್ದಿದ್ರೆ ತುಂಬ ಚೆನ್ನಾಗಾಗಿರ್ತದೆ. ಈ ಥರ ನೋಡಿರಿ, ನಾನು ಈ ಥರನೂ ಮಾಡಿಕೊಂಡು ನಾನು ನಾನು ನಿಮಗೆ ತುಂಬ ಅದನ್ನು ಮಾಡ್ಬೇಕಾದ್ರೆ ತುಂಬ್ತೀನಿ. ಈಗ ಒಂದು ನಾಲ್ಕೈದು ಮಾಡ್ಕೊಂಡು ನಾನು ಕರ್ಕೊಂಡು ಇಟ್ಕೋತಾ ಇದು ಉದ್ದಿಡ್ಕೊತಾ ಇದ್ದೀನಿ. ಆಮೇಲೆ ನಾನು ಒಂದೊಂದೇ ಕರೆದ್ಬಿಟ್ಟು ತುಂಬಿ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಇದಕ್ಕೆ ಒಂದು ಇಬ್ಬರು ಬೇಕು, ಯಾಕಂದ್ರೆ ಉದ್ದಿದ ತಕ್ಷಣ ಕರೆದು ಒಬ್ರು ಕರೆದು ಹಂಗೆ ಹಿಂದ್ಗುಡನ ಅದನ್ನು ಪೌಡ್ರ್ ಪಿಲ್ ಮಾಡೋಕ್ಕಾದ್ರೂ ಒಬ್ರು ಬೇಕು. ನಾನು ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾ ಇರೋದನ್ನು ನಾನು ಒಬ್ಬಳೇ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಅದ್ದಿಬಿಟ್ಟು ಲಟ್ಟಿಸ್ಲಿಕ್ಕೆ ನೀವು ಒಣ ಹಿಟ್ಟು ಅಕ್ಕಿ ಹಿಟ್ಟಾದ್ರೂ ತೊಗೊಳ್ರಿ, ಇಲ್ಲ ಗೋಧಿ ಹಿಟ್ಟಾದ್ರೂ ತೊಗೊಳ್ರಿ. ನಾನಿಲ್ಲಿ ಗೋಧಿ ಹಿಟ್ಟೇ ತೊಗೊಂಡಿದ್ದೇನೆ ನಾನು. ಮತ್ತು ಜಾಸ್ತಿ ಅದ್ಕೋಬೇಡ್ರಿ, ಅಂದರೆ ಎಣ್ಣೆಲೆಲ್ಲ ಬಿಟ್ಬಿಡ್ತೈತಿ. ಎಷ್ಟು ಬೇಕೋ ಅಷ್ಟೇ ನೀವು ಲೈಟಾಗಿ ಅದ್ಕೊಂಬಿಟ್ಟು ನೀವು ಲಟ್ಟಿಸ್ರಿ. ಇದನ್ನು ನೋಡಿರಿ, ಸರ್ಕಲ್ ಗತಿ ಅದು ಪುರಿ ಲೆವೆಲ್ ಅಥವಾ ಚಪಾತಿ ಟೈಪು ಮಾಡಿಕೊಂಡೆ ನಾನು ಇದನ್ನು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ನಾನು ತೋರಿಸ್ತೇನೆ ನಿಮಗೆ ಯಾವ ಥರ ಮಾಡಬೇಕು ಅಂತ. ಎಣ್ಣೆ ಮೊದಲೇ ಚೆನ್ನಾಗಿ ಕಾಸ್ಕೊಂಡು ಚಿಕ್ಕ ಸಣ್ಣ ಮಾಡ್ಕೊಂಡ್ಬಿಡಬೇಕು. ಫ್ಲೇಮ ಮಾಡಿಕೊಂಡ್ರೆ, ಫ್ಲೇಮ ಸಣ್ಣ ಮಾಡ್ಕೊಂಡ್ರಾಗ ಅಷ್ಟು ಕರ್ದು ಬಿಡ್ಬೋದು ನಾವು ಇದರಲ್ಲಿ. ಇಲ್ಲಿ ನೋಡ್ರಿ, ಆದರೂ ಕೂಡ ಇದು ಚೆನ್ನಾಗಿ ಕಾದ್ರದಿಂದ ಎಣ್ಣೆ ಇಲ್ಲಿ ಪುರಿ ಥರನೇ ಉಬ್ಬಿಡ್ತೈತಿ. ಮತ್ತು ನಾವು ಇದಕ್ಕೆ ಎಣ್ಣೆ ಮತ್ತು ಹಾಲು ಮಿಕ್ಸ್ ಮಾಡ್ಕೊಂಡಿದ್ದೇವಲ್ಲ, ಅದು ಚೆನ್ನಾಗಿ ಉಬ್ಬು ಬರ್ತಾವು. ಇದು ಬಿಸಿ ಇದ್ದಾಗಲೇ ಪಟ ಪಟ ಅಂತಂದು ಹೇಳಿ ಇದಕ್ಕೆ ಪೌಡ್ರ್ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಪುರಿ ಥರ ಉಬ್ಬಿದ್ರೆ ಇದು ಫಿಲ್ ಮಾಡೋಕ್ಕೂ ಆಗಂಗಿಲ್ಲ, ಮತ್ತು ನೀವು ತುಂಬಬೇಕಾದ್ರೆ ಉಗಿ ಬಡಿತೈತಿ ಕೈಗೆ. ಅದ್ರ ಸಂಬಂಧ ಇದನ್ನು ಉಬ್ಲಿಲ್ದಂಗೆ ಕರ್ಕೊಂಡ್ಬಿಡಬೇಕು. ಇಲ್ಲಾಂದರೆ ಪೋರ್ಕಿಂದ ಚುಚ್ಚಿನೂ ಕೂಡ ಕರಿತಾರ. ನನಗೆ ಅಭ್ಯಾಸ ಐತಿ ಅಂತ ನಾನು ಆ ಥರ ಏನೂ ಮಾಡಿಲ್ಲ. ಬೇಕಾದ್ರೆ ನಿಮಗೆ ಬೇಕಂದರೆ ಪೋರ್ಕಲ್ಲಿ ಲಟ್ಟಿಸಿದ ತಕ್ಷಣ ಪೋರ್ಕಲ್ಲಿ ಚುಚ್ಚಿ ಇದು ಉಬ್ಬಾರ್ದಂದ್ರೆ ಆ ಥರನೂ ಮಾಡ್ಕೊಂಡು ಬೇಕಾದ್ರೆ ನೀವು ಇದು ಮಾಡ್ಕೊಳ್ರಿ. ನೋಡಿರಿ, ಇದು ಸಕ್ಕರೆ ಹಿಟ್ಟಿರೋದ್ರಿಂದ ಇಲ್ಲಿ ನಾವು ಬಿಸಿ ಇದ್ದಾಗಲೇ ಈ ಥರ ಮಡಿಸಿ ಬಿಡ್ಬೇಕು ಇದನ್ನು. ಈ ಥರ ಮಡಿಸೋದ್ರಿಂದ ಅದು ಸಕ್ಕರೆ ಬಿಸಿ ಇದಕ್ಕೆ ಹಿಡ್ಕೊಂಡು ಚೆನ್ನಾಗಿ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರ್ತಾವು. ಏನಪ್ಪ ಅಂತಂದ್ರೆ ಹಲ್ಲಿಲ್ಲಿಕ್ಕರೂ ತಿನ್ಬೋದು ಅಂತ ಯಾಕೆ ಹೇಳಿದೆ ಅಂದ್ರೆ, ನಾನು ಅಷ್ಟು ಚೆನ್ನಾಗಿ ಬರ್ತಾವೆ, ಕುಟುಂಬ ಕುಟುಂಬ ಅನ್ನಂಗಿಲ್ಲ. ಹಳೆಯ ಸಾಂಪ್ರದಾಯಿಕ ತಿಂಡಿ ಎಲ್ಲ ಮರೆತು ಬಿಟ್ಟಿರ್ತಾರೆ, ಭಾಳ ಚೆನ್ನಾಗಿರ್ತವೆ. ಮಾಡಿಕೊಡ್ರಿ, ಎಲ್ಲರೂ ಫಿದಾ ಆಗಿಬಿಡ್ತಾರೆ ನೋಡ್ರಿ ಮನೇಲಿ, ನಿಮ್ಮ ಮನೇಲೆಲ್ಲ. ಹಾಗೆ ನಾನು ಈ ಕಡೆ ಲಟ್ಸೋದು, ಈ ಕಡೆ ಕರಿಯೋದು, ಹಾಗೆ ತುಂಬೋದು ಮಾಡ್ತಾಯಿದ್ದೀನಿ. ಕ್ವಾಂಟಿಟಿ ಅಂದರೆ ತುಂಬ ಕಡಿಮೆ ಇತ್ತಲ್ಲ, ಮಾಡಲಿಕ್ಕೆ ಅಂತ ನಿಮಗೆ ತೋರಿಸ್ಲಿಕ್ಕೆ ಅಂತಂದೇಳಿ ಮಾಡ್ತಾ ಇರೋದ್ರಿಂದ ನಾನು ಪಟ ಪಟ ಅಂತಂದು ಹೇಳಿ ಎಲ್ಲ ಮಾಡ್ಕೊಂಬಿಟ್ಟೆ. ಒಂದು 10-15 ಅಷ್ಟೇ ಆಗಿದ್ದವು. ನಾವು ಎಣ್ಣೆನ ಚೆನ್ನಾಗಿ ಕಾಸೋದ್ರಿಂದ ಹಸಿ ವಾಸನೆನೂ ಬರೋಂಗಿಲ್ಲ. ಅಯ್ಯೋ ಕಲರ್ ಇದೇನಪ್ಪ ವೈಟ್ ಐತಿ ಅಂತಾರೆ, ಬಟ್ ಇದು ಸುರುಳಿ ಹೋಳಿಗೆ ಆಗಿದ್ರಿಂದ ವೈಟೇ ಇರಬೇಕು. ಮತ್ತು ಕರಿದ ಸುರುಳಿ ಹೋಳಿಗೆ ಆಗಿರೋದ್ರಿಂದ ಇದು ಕಲರೇ ವೈಟ್. ಇದು ಆ್ಯಕ್ಚುಲಿ ಇದು ರೆಸಿಪಿದು ಕಲರೇ ವೈಟ್. ಸಾಂಪ್ರದಾಯಿಕ ತಿಂಡಿಗಳನ್ನ ನಾವು ಮರಿತಾ ಇದ್ದೀವಿ, ಮರಿಬಾರ್ದು ಅಂತಂದೇಳಿ ನನ್ನ ಉದ್ದೇಶ. ಹಾಗೆ ಈ ಥರದ ಸ್ವೀಟೆಲ್ಲ ಮಾಡ್ಕೊಂಡು ನಾವು ದೀಪಾವಳಿಗೆ ಮಾಡಲೇಬೇಕು ಅನ್ನೋದ್ರಿಂದ ನಾವು ಈ ಥರ ಸ್ವೀಟ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಸ್ವಲ್ಪ ಕ್ವಾಂಟಿಟಿ ಮಾಡ್ಕೊಂಡು ತಿಂದರೆ ಸಂಪ್ರದಾಯನ ಮರೆಯೋದಿಲ್ಲ, ಮತ್ತು ನಾವು ಯಾವ ರೆಸಿಪಿಗಳನ್ನು ಮರೆಯೋದಿಲ್ಲ ಅಂತಂದೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡಿ. ಮತ್ತು ಈ ಸುರುಳಿ ಹೋಳಿಗೆನ ನಿಮಗೆ ಗೊತ್ತಿದ್ದರೆ ನೀವು ಯಾವ ಪ್ಲೇಸಿಂದ ನೋಡ್ತಾ ಇದ್ದೀರಿ ಮತ್ತು ನಿಮಗೆ ಗೊತ್ತು ಅಂತಂದು ಹೇಳಿ ಗೊತ್ತಿದ್ದರೆ, ನನಗೆ ಗೊತ್ತು ಅಂತಂದು ಹೇಳಿ ಪ್ಲೇಸ್ ಹೆಸರು ಹೇಳಿ ಜೊತೆಗೆ ಕಮೆಂಟ್ ಮಾಡಿ ನನಗೂ ಖುಷಿ ಆಗುತ್ತೆ. ಹಾಗೆ ನಾನು ಹೊಸ ಹೊಸ ರೆಸಿಪಿ, ಹಳೆ ಸಂಪ್ರದಾಯದ ರೆಸಿಪಿಗಳನ್ನು ನಾನು ನಿಮಗೆ ತೋರ್ಸೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ದಿವಾಳಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ಹೇಗಿತ್ತು ಅಂತಂದು ಹೇಳಿ ಮಾಡಿಕೊಂಡು ತಿಂದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾನು ನಿಮಗಾಗಿ, ನಿಮ್ಮ ಕಮೆಂಟ್ಗಾಗಿ ವೇಟ್ ಮಾಡ್ತಾ ಇರ್ತೀನಿ.